Hello everyone, welcome back to Preethi's Prapancha. ಇವಾಗ ಊರಿಗೆ ಹೋಗ್ತಾ ಇದೀವಿ. ಕರ್ಣ ಊರಲ್ಲಿದ್ದಾನೆ. ಇವತ್ತು ಜಾತ್ರೆ ಇದೆ, ಜಾತ್ರೆಗೆ ಹೋಗ್ಬೇಕು.
ಯಾವ ಜಾತ್ರೆ?
ಯಾವ ಜಾತ್ರೆ? ಹೊಸಲು ಮಾರಮ್ಮನ್ ಜಾತ್ರೆ.
ನಿಂಗೆ
ನಿನ್ಗೆ ಆಟೋ ತಗೊಂಡು
ಆತು ಸೆವೆನ್ ತಗೋತೀನಿ.
ದುಡ್ಡು ಇಸ್ಕೋ ಕರ್ಣ, ಜಾತ್ರೆಗೆ ಹೋಯ್ತಾ ಇದೀನಿ ಅಂತ. ಕರ್ಣ, ಮಾವನ ಹತ್ರ ದುಡ್ಡು ಕೇಳಲಿ.
ದುಡ್ಡು ಕೊಡು, ಜಾತ್ರೆಗೆ ಹೋಯ್ತಾವೆ.
ಅಲ್ಲಿ ಹೋಗಿ ನನ್ನ ಹೆಸರು ಹೇಳಿ ಕೊಡ್ತಾರೆ.
20,000 ಕೊಡ.
20,000 ಕೊಳ್ಳ.
ಕೈ ನಚ್ಕತದ ಬಿಡು ಕರ್ಣ.
10 ರೂಪಾಯಿ ಕೊಡು ಮಮ್ಮಿ, ಚಾಕ್ಲೇಟ್ ತಗೊಳ್ಳಿ. 10 ರೂಪಾಯಿ.
ಕರ್ಣ, ಈಸ್ಕೋ ಈಸ್ಕೋ ದುಡ್ಡ. ಹಾ.
ಮುಗಿಗೆ ಅದು ಟೋಪಿ ಹಾಕಲಿಕ್ಕಿಲ್ವಾ?
ಟೋಪಿ ಅಲ್ಲೈತೆ, ಆರೋಯ್ತದೆ ಅಂದ್ಬಿಟ್ಟು ಹಾಕೋ ಬರ್ಲಿಲ್ಲ.
ಅಜ್ಜಿ ಬರಕ್ಕಿಲ್ವಾ?
ಅವ್ರ ಆಟೋದಲ್ಲಿ ಬರ್ತಾರಂತಲ್ಲ.
ಅವಾಗ ನಿಗ ಮಗ ಜೋಪಾನ.
ಹ್ಞೂ ಸರಿ.
ಹಾ?
ಹ್ಞೂ.
ಹಾ.
ಈ ಮಗು ಮೇಲೆ ತುಂಬಾ ಪ್ರೀತಿ ಎಲ್ರಿಗೂ. ಜಾತ್ರೆಗೆ ಹೋಗ್ತಾ ಇದ್ದೀವಿ. ಕರ್ಣನ್ ಫೈನಲಿ ಕರ್ಕೊಂಡು ಬಂದ್ವಿ. ಮಮ್ಮಿಯವರು ಆಟೋದಲ್ಲಿ ಬರ್ತಾರಂತೆ. ಎಸ್, ವಿಡಿಯೋನ ಎಲ್ಲ ಸ್ಕಿಪ್ ಮಾಡಿ ಪೂರ್ತಿ ನೋಡಿ. ಸಿಕ್ಕಾಪಟ್ಟೆ ಜನ ಇದ್ದಾರೆ.
ಬಿಟ್ಬಿಡ್ತೀವಿ ಇಲ್ಲಿ.
ಕರ್ಣನ್ ಶುರು ಆಗಿದೆ.
ಹ್ಞೂ, ಈಗ ಹೋಗ್ತಾ ಬಾ.
ಬನ್ನಿ ಬೇಗ ಬೇಗ. ಇವ್ರ ಅಪ್ಪ ಮಗ ಬರ್ತಾ ಇಲ್ಲ ನಡ್ಕೊಂಡು. ಜನಗಳ ಸಂತೆ ಎಲ್ಗೆ?
ಕಾರ್ ಕರ್ಕೋಬೇಕಂತ ನನಗೆ.
ಅವನು ಆಟ ಆಡ್ಬೇಕಂತೆ ಕರ್ಣ. ನೋಡೋಣ, ಬನ್ನಿ, ಇವಾಗ ಆಟ ಆಡ್ಸೋಣ ಅವನು. ಕರ್ಣ, ಓಡ್ಸು. ನನ್ನ ತೋರ್ಸು.
ಕರ್ಣ ಕರ್ಣ ಅವ್ರು ಎಡಕ್ಕೆ ನುಣ್ಸ್ಬಿಸಾಕ್ತವ್ರೆ.
ಕರ್ಣ ಒಂದ್ ಹುಡುಗಿ ಇಬ್ರೇ ಇರೋದು ಇವಾಗ. ಸಾಂಗ್ ಬೇರೆ ಹಾಕಿದ್ದಾರೆ, ಎಲ್ಲಿ ಕಾಪಿರೈಟ್ ಇಶ್ಯೂಸ್ ಬರುತ್ತೆ ಗೊತ್ತಿಲ್ಲ, ಕೇಳಿಸ್ಕೊಂಡ್ಬಿಟ್ರೆ ಆಫ್ ಮಾಡೋದು. ಒಂದ್ ಹುಡುಗಿ ಸ್ಮೈಲ್ ಮಾಡ್ದೈತೆ, ಕರ್ಣ ಅವರು ಸ್ಮೈಲ್ ಮಾಡ್ತಾ ಇಲ್ಲ.
ಕರ್ಣ ನಗಡ.
ಸ್ಮೈಲ್.
ನಗಡ್ ನಗಡ.
ಸ್ಮೈಲ್. ಅಳು ಬಂದಿತ್ತು, ಹತ್ತಿಸಿದ್ಮೇಲೆ ಸುಮ್ನಾಗವ್ರೆ. ಆ ಕಡೆ ಗಿಡ.
ಅಷ್ಟೇ ಬಾ. ಇಳಿಸ್ಬಿಡ್ತಾರೆ ಈಗ ಕರ್ಣ.
ಕರ್ಣ ಇಳಿಸ್ತಾರಷ್ಟೇ.
They ಆಟ ಸಾಮಾನು ತಗೊಬರೋದು ನೋಡಿ ಈಗ. ಹ್ಞೂ, ಆಟ ಸಾಮಾನು. ನೀನ್ ಝೂಮ್ ಯಾಕೆ ಮಾಡಿ ಪಾಟಿಯ?
ನಾನು ನೋಡ್ನಾ?
ಏಯ್, 50 ರೂಪಾಯಿ ಸುಮ್ ಸುಮ್ಮನೆ ಎಷ್ಟೋ ಎರಡು ರೌಂಡ್ಗೆ
ಕರ್ಣ ನೋಡಿ ಅಲ್ಲಿ JCB ಬೇಕಂದ, ಹೋಗೋ ಟೈಮಲ್ಲಿ ತಗೊಳ್ಳೋಣ, ಇವಾಗ ಸುಮ್ಮನೆ ಇಟ್ಕೊಂಡು ಸುತ್ತಕ್ಕಾಗಲ್ಲ ಅಂದಿದ್ದು ಕಳ್ತಾ ಇದ್ದಾನೆ.
ನಮ್ ಗ್ಯಾಂಗ್ ಸಿಕ್ಕೋದ್ರು ಇವಾಗ. ಅಮ್ಮ ಮಗಳು ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೋ ಬಂದವ್ರೆ. ಎಲ್ಲಿ ನಮ್ಮ ಮದರ್ ಇಂಡಿಯಾ? ನಮ್ಮ ಮದರ್ ಇಂಡಿಯಾ ಮಾತಾಡೋದ್ರಲ್ಲಿ ಬ್ಯುಸಿ ಆಗೋರೆ. ಫೈನಲಿ ಸಿಕ್ಕರು.
ಆಯ್ತು, ತಗೊಬರೋದು ನೋಡಿ ಈಗ.
ಆ
ತಗೊಬರೋದು ನೋಡಿ ಈಗ. ಈ ನನ್ನ ಮಗ ಏನೋ ತಗೋ.
ಸರ್ಚ್ ಮಾಡ್ತಿದ್ದಾರೆ ಆಟ ಸಾಮಾನು. ಏನ್ ತಗೋತಿದ್ದೀರಾ?
ಏನ್ ಬೇಕು? ಟ್ರ್ಯಾಕ್ಟರ್ ತಗೊಳ್ಳೋದೇ ಇದು ತಗೊಳ್ಳೋದು.
ಟ್ರ್ಯಾಕ್ಟರ್ ಗಟ್ಟಿಯಾಗೈತಾ ಪ್ಲಾಸ್ಟಿಕ್?
ಏನ್ ಬೇಕು ಈ ನನ್ನ ಮಗ ಏನೇ ನೋಡ್ತಾನೆ.
ಏನ್ ಬೇಕು? ಬಸ್ ಬೇಕು ಅಂದ್ರೆ ಬಸ್ ಯಾಕೆ ತಗೊಳ್ತಾ ಇಲ್ಲ ನೀವು?
ಬಸ್ ಬೇಕಾ? ಟ್ರ್ಯಾಕ್ಟರ್ ಬೇಡವಾ? ಬಸ್ ಏನ್ ಸುಮ್ಮ ಓಡ್ಸೋದು ಅಷ್ಟೇ. ಟ್ರ್ಯಾಕ್ಟರ್ ಎಂದಕ್ಕೆ ಏನೋ ಮಡಿಕೋಬೋದು.
ಟ್ರ್ಯಾಕ್ಟರ್ ತಗೋ ಮಗ್ನೆ,
ಹಾ,
ಗಟ್ಟಿ ಐತದು.
ನಾನು ಪ್ಲಾಸ್ಟಿಕ್ ಇದು
ಮರ ಅಲ್ಲ ಅದು, ಪ್ಲಾಸ್ಟಿಕ್. ಮರದೇ ಮುರ್ದಾಕಿದ್ಯಾ?
ಇಲ್ಲ, ಇದ್ದೇ ತಗೋ.
ನಡಿ ಕಣ ಈಗ.
ಚೆನ್ನಾಗೈತಲ್ವ? ಈ ತರದ್ದು ಬ್ಲ್ಯಾಕ್ ಐತೆ ಆಕ್ಚುಲಿ.
ಹಿಡ್ಕ. ಬಾ ಬಾ ಬಾ, ಕೈ ಹಿಡ್ಕೊ. ಏನು?
ಹಾ, ಗೊಂಬೆ ತಗೊಳ್ಳಿ, ಗೊಂಬೆ.
ಅಯ್ಯೋ, ಗೊಂಬೆ ಲಕ್ಷಣ ಇದಾವ.
ಈ ಕಡೆ
ಗಿಡ್ಡಿ ಗಿಡ್ಡಿ.
ಸುತ್ತಿ ಸುತ್ತಿ ನಿದ್ರೆ ಬಂತು.
ಕರ್ಣ ಎಲ್ಲ ಕಾಣ್ತಾನೆ ಇಲ್ಲ.
ಕರ್ಣ ಇಲ್ಲಿ, ಕರ್ಣಂಗ್ ಹೇಳಿದ್ವಿ. ಬಿಡು ಸಾಕು. ನೀನ್ ನನಗ್ ಕೊಟ್ಟ ಇಲ್ಲಿ ನೋಡಿ,
<laughs> ಕಚ್ಚಾಡ್ತಾವ್ರೆ ಇಬ್ರಾಳುವೆ.
ಅವನು ಕಲ್ಲಂಗಡಿ ಹಣ್ಣು ತಗೊಂಡ. ನಾನು ಒಂದ್ ಪೀಸ್ ಎತ್ಕೊಂಡಿದ್ದೆ, ಕೊಡ್ಲಿಲ್ಲ. ಇವಾಗ
ಆಯ್ತು ನೋಡಿ, ಈಗ ಐಸ್ ಕ್ರೀಮ್ ತಿನ್ನೋದ.
ನನ್ನ ಹತ್ರ ಇವಾಗ ನಾನು ಇದನ್ನ ತಗೊಂಡಿದ್ದೀನಿ, ಶುಗರ್ ಕೇನ್ ಜ್ಯೂಸ್ ತಗೊಂಡಿದ್ದೀನಿ. ಅವನು ಇಷ್ಟು ತಗೊಂಡು ಇಸ್ಕೊಂಡವನಂತೆ.
ಐಸ್ ಕ್ರೀಮ್ ತಗೊಳ್ಳೋದ.
ಬೇಡ.
ಕರ್ಣಂದು ಶುಗರ್ ಕ್ಯಾನ್ ಜ್ಯೂಸು, ವಾಟರ್ಮೆಲನ್, ಇವಾಗ ಐಸ್ ಕ್ರೀಮು. ಐಸ್ ಕ್ರೀಮ್ಗೆ ಕಲರ್ ನೋಡಿ ಎಷ್ಟು ಕಲರ್ ಹಾಕಿಟ್ಟವ್ರೆ, ಬೇಡ ಅಂದ್ರೂ ಕೇಳ್ತಾ ಇಲ್ಲ. ಏನೋ ಏನಂತೆ?
ಈಗ ಗೊತ್ತಾಯ್ತಂತ.
ಏನಂತ?
ಎಲ್ಲ ಕಲರ್ಸ್ ನೋಡಿದ್ದಾರೆ.
ಕಲರ್ ಸುರಿತೈತ, ಅದಕ್ಕೆ ಬೇಡ ಅಂತ ಹೇಳಿದ ಅಳ್ತಿದೆ.
ಸಾಕಾ?
ಕಲರ್ ಹಾಕಿದ್ದಾರೆ ಬೇಡ ಅಂದ್ರೂ ಏನು ಅಪ್ಪ ಮಗ ತಿಂದ್ರು. ಇವಾಗ ಕಲರ್ ಸುರಿತೈತಂತೆ, ಜಾಸ್ತಿ ಆಗೈತಲ್ಲ ಅದಕ್ಕೆ. ಫೈನಲಿ ಜಾತ್ರೆ ಮುಗೀತು. ಬೇಡ.
ಇಟ್ಕೋ.
ಹೆಂಗೋ ಸದ್ಯ ಬೇಗ
ಕಲರ್ ಕಲರ್ ಆಗಿದೆ.
ಕಲ್ಲಾಗಿದೆ.
ಇಲ್ಲಿ ವೈಟ್ ಶರ್ಟ್ ನೋಡಿ ಒಂದು. ಇಲ್ಲಿ
ರಕ್ತ ಕಲರ್.
ರಕ್ತ ಕಲರ್.
ಬನ್ನಿ ಬನ್ನಿ ಮುಂದೆ.
ದೇವಸ್ಥಾನದ ಹತ್ರದಿಂದ ಬಿಳ್ಕೆರೆ ಬಸ್ ಸ್ಟ್ಯಾಂಡ್ವರೆಗೂ ಫ್ರೀ ಬಸ್ ಬಿಟ್ಟಿದ್ರು. ನನಗೆ ಗೊತ್ತಿರಲಿಲ್ಲ, ಇವಾಗ ಮುಂದೆ ಹೋಗ್ಬೇಕಿತ್ತು ಇತ್ತಲ್ಲ, ಹಾಗಾಗಿ ವಿಡಿಯೋ ಮಾಡಿಕೊಂಡೆ. ಜಾತ್ರೆ ಮುಗಿಸ್ಕೊಂಡು ಮಮ್ಮಿಯವರೆಲ್ಲ ಮನೆಗೆ ಬಂದರು. ಫಸ್ಟು ಕರ್ಣ ವಾಟರ್ ಗನ್ ತಗೊಂಡು ಆಟ ಆಡ್ತಾ ಇದ್ದ.
ಇಲ್ಲಿ ಅವಳು ನಿನ್ಗೆ.
ಅವಾಗ ನಾನು ಸ್ವಲ್ಪ ಕಲರ್ಸ್ ಇತ್ತು ಮನೇಲಿ ಅಂತ ಹೇಳ್ಬಿಟ್ಟು ಗನ್ ಒಳಗಡೆ ಕಲರ್ಸ್ನ ತುಂಬಿ ನೀರು ಹಾಕ್ಕೊಟ್ಟಿದ್ದೆ. ಹಾಗೆ ಕರ್ಣನಿಂದ ಶುರುವಾಯಿತು. ಕರ್ಣನಿಂದ ಶುರುವಾಗಿ ಎಲ್ಲರೂ ಬಣ್ಣ ಹಚ್ಕೊಂಡು ಹೋಳಿ ಹಬ್ಬನೇ ಮಾಡಿದ್ವಿ ಅಂತಲೇ ಹೇಳ್ಬೋದು.
ಬಾಯಲ್ಲಿ ಸಮಂಗ್ ಒಂದ್ ಸ್ವಲ್ಪ ಹಚ್ಚು.
ಹೋಳಿ ಹಬ್ಬ ಏನು ಸೆಲೆಬ್ರೇಟ್ ಮಾಡಿರಲಿಲ್ಲ, ಹೋಳಿ ಹಬ್ಬ ಮುಗಿದ್ಮೇಲೆ ಸೆಲೆಬ್ರೇಟ್ ಮಾಡಿದ್ವಿ.
ಅಯ್ಯೋ, ಅಷ್ಟೊಂದ್ ಬೇಡ.
ಸೆಲೆಬ್ರೇಟ್ ಮಾಡೋಕ್ಕೆ ಮೇನ್ ರೀಸನ್ ಮಳೆ ಬರ್ತಾಯಿತ್ತು. ಮಳೇಲಿ ಆಟ ಆಡೋ ಕಾರಣದಿಂದ ಬಣ್ಣನ ತಗೊಂಡು ಹೋಗಿ ಅಲ್ಲೇ ಆಟ ಆಡಿದ್ವಿ.
ನೋಡು, ಇಟ್ಕೊಳ್ಳಿ.
ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ.
ಏ, ಗ್ರೀನ್ ಕಲರ್ ತರಬೇಕಿತ್ತು ಕರ್ಣ.
ವ್ಲಾಗ್ ತುಂಬ ಲೆಂತಿ ಆಗುತ್ತೆ ಅಂತ. ನೆಕ್ಸ್ಟ್ ವ್ಲಾಗ್ನಲ್ಲಿ ನಾವು ಹೇಗೆಲ್ಲ ಮಳೆಯಲ್ಲಿ ಬಣ್ಣ ಹಚ್ಕೊಂಡು ಆಟ ಆಡಿದ್ವಿ ಅನ್ನೋದು ಬರುತ್ತೆ.
ಯೂನಿಫಾರ್ಮ್ ಏನಲ್ಲ ತಾನೇದು?
I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಇಟ್ಕೊಳ್ಳಿ. ನಾನು ಇಟ್ಕೊಳ್ಳಿ, ಇಟ್ಕೊಳ್ಳಿ ಇಲ್ಲಿ.
Thank you for watching.